ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ಇವತ್ತೊಂದು ರೆಸಿಪಿ ಮಾಡೀವ್ರಿ ನಾವು. ನೋಡಿದ್ರನ ಸದ್ಯ ತಿನ್ಬೇಕು ಆ ರೀತಿ ಆಗ್ಯಾವ್ರಿ. ಅಷ್ಟು ಚಲೋ ಆಗ್ಯಾವು, ಭಯ ಟೇಸ್ಟ್ ಆಗ್ಯಾವು. ಅದು ಏನು ಅನ್ನೋದು ಇಲ್ಲೇ ನೋಡ್ಕೊಂಡ್ ಬರ್ರಿ ಬರ್ರಿ ನಾವು. ಇದು ನೋಡ್ರಿ, ಗೋಧಿ ಹಿಟ್ಟೈತ್ರಿ ಎರಡು ಕಪ್ಪ. ಎರಡು ಕಪ್ಪ ಗೋಧಿ ಹಿಟ್ಟಿಗೆ ಮಸಾಲೆ ಖಾರ ಹಾಕಿವ್ರಿ ಮನ್ಯಾಗಿಂದು. ಎರಡು ಚಮಚ ಉಪ್ಪಿಟ್ಟು ತಿನ್ನೋ ಚಮಚದ್ಲೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದ್ವಿ ರೀ. ಒಂದು ಸ್ವಲ್ಪ ಅಜ್ವಾನ್ ಹಾಕಿವ್ರಿ. ಅಜ್ವಾನ ಆದ ನಂತರ ಇದು ಮಸಾಲೆ ಐತ್ರಿ. ಇವು ಬಿಳಿ ಎಳ್ಳದಾವ್ರಿ. ಅಷ್ಟು ಸೇರಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಮಸಾಲೆ ಖಾರ ಒಂದು ಸ್ವಲ್ಪ ಎಲ್ಲಿಗಾರ ಗಂಟು ಗಂಟು ಉಳಿತೈತ್ರಿ ಅದು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ ನಾದ್ಕೋಬೇಕ್ರಿ. ಈ ನಾರ್ಮಲ್ ಚಪಾತಿ ಅಂತೂ ತಿಂದ ತಿಂತೀವ್ರಿ ದಿವಸ. ತಿಂದು ತಿಂದು ಬೇಜಾರಾದಾಗ ಈ ರೀತಿ ಮಾಡ್ಕೊಂಡು ತಿಂದ್ರೆ ಇದಕ್ಕೇನು ಪಲ್ಯನೂ ಬೇಡ ಏನೂ ಬೇಡ ರೀ, ಅಷ್ಟು ಮಸ್ತ್ ಆಕ್ಕವ್ರಿ. ನೋಡ್ರಿ ಈಗ ಇಲ್ಲೇ ನಾದಿಟ್ಕೊಂಡದೀವಿ ನಾವು. ಹಿಟ್ಟಂತೂ ಕರೆಕ್ಟಂಗೆ ಹದ ಆಗೈತ್ರಿ ಇದು. ನೋಡ್ರಿ ಇಲ್ಲೇ ಇವೇನ ಹೊಟ್ಟೆ ಉಬ್ಬಬೇಕನ್ನಂಗಿಲ್ರಿ ಚಪಾತಿ. ಖರೆ ಇದು ಎಲ್ಲ ಥರ ಮಸಾಲೆ ಎಳ್ಳ ಅಜ್ವಾನ ಹಾಕಿದ್ರದಿಂದ ಇಷ್ಟು ಟೇಸ್ಟ್ ಅನ್ನಿಸ್ತಾವ್ರಿ ಬಾಯಾಗ ತಿನ್ನು ಮುಂದ. ಹಂಗ ಸುತ್ಕೊಂಡ್ ಕಡ್ಕೊಂಡ್ ತಿಂದು ಬಿಡೋದ್ರಿ. ಬಿಸಿ ಬಿಸಿ ಮನುಷ್ಯಾಗ ಒಂದ್ ಎರಡ ಮೂರ ಅಥವಾ ಭಾರಿ ಬೆಸ್ಟ್ ಹತ್ತವು. ಇಲ್ಲಿ ನೋಡ್ರಿ, ಉಳ್ಳಿ ತಗೊಂಡು ಒಂದ್ ಸ್ವಲ್ಪ ಹಿಟ್ಟು ಒಳಗ ಫಸ್ಟ್ ಎದ್ದೆ ಈ ರೀತಿ ಲಟ್ಟಿಸ್ಕೊಂಡಿವ್ರಿ ನಾವು. ನೋಡ್ರಿ ಈಗ ಮಾಡೋದು ಹೆಂಗಂದ್ರ ಇದ್ರೊಳಗೆ ಏನು ಡಿಫ್ರೆಂಟ್ ಇಲ್ರಿ. ಯಾಕಂದ್ರ ನಾವು ಹಾಕಿದ ಪದಾರ್ಥ ಅಷ್ಟ ಡಿಫ್ರೆಂಟ್ ರೀ. ಲಟ್ಸೋದು ಏನೈತಿ ಸೇಮ್ ನಾ ದಿವಸ ಚಪಾತಿ ಯಾವ ರೀತಿ ಮಾಡ್ತೀವ್ರಲ್ಲ ಅದ ರೀತಿನ ಮಾಡೋದು. ಇನ್ನೇನ ಇದ್ರೊಳಗ ಅಜ್ವಾನ ಎಳ್ಳ ಹಾಕಿದ್ರಿಂದ ಇವು ಹೊಟ್ಟೆ ಉಬ್ಬಂಗಿಲ್ರಿ. ಮಿದು ಅಂತೂ ಅಕ್ಕವು, ಹೊಟ್ಟೆ ಉಬ್ಬಂಗಿಲ್ಲ. ನೋಡ್ರಿ ಇಲ್ಲಿ ಈ ರೀತಿ ಎಣ್ಣೆ ಹಚ್ಕೊಂಡು ಹೊಳ್ಳಿಸಿ ಹೊಳ್ಳಿಸಿ ಲಟ್ಟಸ್ಕೋದ್ರಿ ಈ ರೀತಿ ತಿರ್ಗಿಸ್ಕೋತ. ನೋಡ್ರಿ ಇಲ್ಲೇ ಮತ್ತು ಬಾ ದಿಪ್ಪ ಆಗಬಾರ್ದ್ರಿ ಇವು, ಒಂದು ಸ್ವಲ್ಪ ತಿಳುನ ಆಗಬೇಕು. ಟೂರ್ಗೆತಿ ಹೋಗೋ ಮುಂದೆ ಈ ರೀತಿ ಮಾಡಿ ಸುತ್ತ ಇಟ್ಕೊಂಡು ಹೋದ್ರೆ ಬೇಕಾದಂಗೆ ಕುತ್ತಲ್ಲೇ ಒಂದೆರಡು ಕಡ್ಕೊಂಡ್ರೆ ಹಸಿರು ಟೈಮ್ದಾಗ ಹೊಟ್ಟೆ ತುಂಬತೈತ್ರಿ. ನೋಡ್ರಿ ಈಗ ಈ ರೀತಿ ಒಂದು ಈಟ ಎಣ್ಣೆ ಹಚ್ಚಿ ಸವರ್ ಕೇಸಿಂದ ತೆಮಿ ಅಂತೂ ಕಾದೈತಿ ಹೋದ ಹಾಕಿದೀವಿ ನೋಡ್ರಿ ಈಗ. ನೋಡ್ರಿ ಇಲ್ಲಿ ಇವು ಎಷ್ಟು ಚಂದ ಅನ್ಸಾಕ್ತೇವ್ರಲ್ಲ ಕಲರ್ ನೋಡಾಕ. ಆ ಮಸಾಲೆ ಖಾರ ಮತ್ತು ಮಸಾಲೆ ಪುಡಿ ಅಜ್ವಾನ ಹಾಕಿದ್ರದಿಂದ ಅಷ್ಟು ಬಾಯಿ ಒಳಗೆ ತಿನ್ನೋದಕ್ಕೂ ಟೇಸ್ಟನ ಅದಾವ್ರಿ ಇವು. ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಇರ್ತಾರನ ಹೆಂಗಾಗ್ಯಾವ ಅನ್ನೋದು ನಮ್ಮ ಕಮೆಂಟ್ನ್ಯಾಗ ತಿಳಿಸ್ರಿ. Ammana aduge ಚಾನಲ್ದಾಗ ಈಗಾಗಲೇ ಹಾಕಿದೀವ್ರಿ ನಾವು ಖಾರ ಚಪಾತಿ ಐತಿ.
ನೋಡ್ರಿ ಈಗ ಇದು ರೆಡಿ ಆಗೈತಿ, ತೆಗೆದಿವು. ಇಲ್ಲೇ ಮತ್ತೊಂದು ಲಟ್ಟಿಸ್ತೀವಿ ನೋಡ್ರಿ. ಇನ್ನ Ammana aduge channel ಖಾರ ಚಪಾತಿ ಹಾಕಿದ್ವಿ ಅಂದ್ರೆ ಹೆಂಗಂದ್ರ ರೀ, ನಾರ್ಮಲ್ ಹಿಟ್ಟನ್ನ ನಾದೇದಿವ್ರಿ ನಾವು ಬಿಳಿದು. ನಾದ ಕೆಸಿಂದ ಖಾರ ಅದ್ರ ಮ್ಯಾಲ ಉದುರಿಸ್ಕೊಂಡು ಡಬಲ್ ಉಳ್ಳಿ ಇಟ್ಟ ಮಾಡಿ ತೋರ್ಸೀವ್ರಿ. ಇವೇನೈತಿ ಪೂರ್ತಿ ಹಾಕ್ಯನ ನಾದ್ಕೊಂಡಿವ್ರಿ. ಇದ್ರೊಳಗ ನಾದ್ಕೊಂಡು ಕೆಸಿಂದ ಮಾಡಿದೀವ್ರಿ, ಭಾರಿ ಟೇಸ್ಟ್ ಆಗ್ಯಾವು. ಅದೇನೈತಿ ಹಂಗ ಉಳ್ಳಿ ಒಳಗೆ ಉದುರಿಸ್ಕೊಂಡ್ ಮಾಡಿದ್ದೇನೈತಿ ಅಲ್ಲೇ ಅಲ್ಲಿಗೆ ಅಲ್ಲೇ ಅಲ್ಲಿಗೆ ಕುಂಡಿರ್ತೈತ್ರಿ ಅದು. ಅದಕ್ಕೆ ಈ ರೀತಿ ನಾದ್ಕೊಂಡ್ ಕೆಸಿಂದ ಮಾಡಿದೀವ್ರಿ, ಭಾರಿ ಬೆಸ್ಟ್ ಆಗ್ಯಾವು ನೋಡ್ರಿ. ಇಲ್ಲಿ ಈ ರೀತಿ ತೆಳ್ಳಗನ ಒಂದ ಸೌನ ಲಟ್ಟಸ್ಕೋದ್ರಿ, ಮಸ್ತ್ ಹತ್ತವ್ರಿ. ಅವೇನು ಭಾಳ ಖಾರು ಇಲ್ಲ, ಏನೂ ಇಲ್ಲ. ಸಣ್ಣ ಮಕ್ಳು ಸಹಿತ ಸುರುಳಿ ಸುತ್ತಿ ಕೊಟ್ರೆ ಕಡ್ಕೊಂಡು ತಿನ್ಕೋತ ಅಡ್ಡಾಡ್ತಾರ್ರಿ, ಅಷ್ಟು ಟೇಸ್ಟ್ ಅನ್ನಿಸ್ತಾವು ನೋಡ್ರಿ. ಈಗ ಈ ರೀತಿ ಎಣ್ಣೆ ಸವರಿ ಹಾಕಿ ಬಿಡುದ್ರಿ. ಎಣ್ಣೆ ಏನ ಅಲ್ಲೇ ನಾವು ಜಾಸ್ತಿ ಹಾಕಿಲ್ರಿ. ಇಲ್ಲೇನ ಹಿಂಗೆ ಸವರಿ ಹಿಡಿದೀವ್ರಲೇ ಅಷ್ಟ ರೀ. ನೋಡ್ರಿ ಈಗ ಈ ರೀತಿ ಹೊಳಿಸಿ ಹೊಳಿಸಿ ತಿರುಗಿಸಿ ಬೇಯಿಸ್ಕೊಂಡ್ ಕೇಸಿಂದ ತಿರುಗಿ ಹಾಕೋದ್ರಿ. ನೋಡ್ರಿ ಈಗ ಇಷ್ಟೊಂದು ಸ್ವಲ್ಪ ಬಿಟ್ಟದೀವ್ರಿ ಅಗ್ದಿ. ನೋಡ್ರಿ ಈಗ ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ತಿರುವಿ ಹಾಕೊಂಡ್ ಬಿಟ್ಟಿವಿ ಅಂದ್ರೆ ಪೂರ್ಣ ಚಪಾತಿ ಬೇಂದೆ ಇರ್ತಾವ್ರಿ ಇವು ಖಾರದ ಚಪಾತಿ. ನೋಡ್ರಿ ಈಗ ಹೊಟ್ಟೆ ಅಂತೂ ಉಬ್ಬುದಿಲ್ರಿ ಇವು, ಖರೆ ಮಿದು ಅಂತರೂ ರಗಡ್ ಆಗ್ಯಾವ್ರಿ ಚಪಾತಿ. ನೋಡ್ರಿ ಬೇಕಾದ್ರೆ ನೀವು ಮಾಡಿ ಮಿದು ಅಕ್ಕವ ಇಲ್ಲೋ ಅನ್ನೋದನ್ನು. ಈ ಎಲ್ಲ ಥರ ಹಾಕಿರೋದ್ರಿಂದ ತಿನ್ನೋದಕ್ಕೆ ಚಲೋ ಅನ್ನಿಸ್ತಾವ್ರಿ. ಇಲ್ಲಿ ನೋಡ್ರಿ ಈಗ ಮಾಡಿದಂಥವು ಖಾರದ ಚಪಾತಿ ಅಷ್ಟು ತಂದು ಒಂದೊಂದಾಗೆ ಇಡಾಕತ್ತೀವ್ರಿ ನಾವು, ಎಷ್ಟು ಮಾಡ್ಕೊಂಡಿದ್ದೀವಿ ಅನ್ನೋದು. ನೋಡ್ರಿ ಈಗ ಒಂದ ಸೌನ ಇದೇ ರೀತಿನ ಅಷ್ಟು ಲಟ್ಟಸ್ಕೊಂಡಿವ್ರಿ. ನೋಡ್ರಿ ಇಷ್ಟು ಕೊಂಡ ಆಗ್ಯಾವ ನೋಡ್ರಿ. ಎರಡು ಕಪ್ ಹಿಟ್ಟಿನ್ಯಾಗ ಇಷ್ಟ ಆಗ್ಯಾವ್ರಿ ನೋಡ್ರಿ ಇವು. ನೋಡ್ರಿ ಇದು ಖಾರ ಚಪಾತಿ ವಿಡಿಯೋ ನಾವು ಮಾಡಿದಂಥ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ.